Hi friends, welcome to Kannada moral stories. Kavita ಅವನ ಕಾಲ ಮೇಲೆ ಬಿದ್ದು, ದಯವಿಟ್ಟು ನನಗೆ ಡೈವರ್ಸ್ ಕೊಡಬೇಡಿ, ನಾನು ನಿಮಗೆ ಇಷ್ಟವಿಲ್ಲವೆಂದರೆ ಪರವಾಗಿಲ್ಲ, ನನಗೆ ಈ ಮನೆಯಲ್ಲಿ ಇರಲು ಸ್ವಲ್ಪ ಸ್ಥಳ ಕೊಡಿ, ಈ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಕೆಲಸದವಳ ರೀತಿಯೇ ಇರುತ್ತೇನೆ, ನೀವು ನಿಮಗಿಷ್ಟವಾದ ಇನ್ನೊಂದು ಹುಡುಗಿಯನ್ನು ನೋಡಿ ಮದುವೆ ಮಾಡಿಕೊಳ್ಳಿ ಎಂದು ಹೇಳುತ್ತಾಳೆ. ಆಗ ರಮೇಶ್ ಒಂದು ಸುಂದರವಾದ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳುತ್ತಾನೆ. ಅವನು ಅವಳನ್ನು ಈಗ ಅವನ ಮನೆಗೆ ಕರೆದುಕೊಂಡು ಬಂದಿದ್ದ. ಮೊದಲನೆಯ ಹೆಂಡತಿ ಮನೆ ಕೆಲಸದವಳ ರೀತಿ ಕೆಲಸದವಳಾಗಿ ಬದಲಾಗಿದ್ದಳು. ಎರಡನೆಯ ಹೆಂಡತಿಗೆ ಎಲ್ಲ ಸೇವೆಗಳನ್ನು ಮಾಡುತ್ತಿದ್ದಳು. ಮನೆಯಲ್ಲಿ ಎಲ್ಲರೂ ತುಂಬಾ ಸಂತೋಷವಾಗಿದ್ದರು. ಯಾಕೆಂದರೆ ಅವರಿಗೆಲ್ಲರಿಗೂ ಫ್ರೀಯಾಗಿ ಒಬ್ಬ ಕೆಲಸದವಳು ದೊರಕಿದ್ದಳು. ಆದರೆ ಒಂದು ದಿನ ಅವನು ಹೊರಗಡೆಯಿಂದ ಮನೆಗೆ ಬಂದಾಗ ಸೈಲೆಂಟ್ ಆಗಿ ಬಾಗಿಲ ಕಡೆಯೇ ನೋಡುತ್ತಿದ್ದ. ಯಾಕೋ ಈ ದಿನ ಬಾಗಿಲು ತೆರೆದು ಒಳ ಹೋಗಲು ಅವನಿಗೆ ಧೈರ್ಯ ಸಾಕಾಗಲಿಲ್ಲ. ಇಷ್ಟವಿದ್ದರೂ ಇಲ್ಲದಿದ್ದರೂ ಮನೆಗೆ ಹೋಗಲೇಬೇಕಾದಿತ್ತು. ಬೇರೆ ದಾರಿಯಿಲ್ಲದೆ ಅವನು ಈಗ ಮನೆಯೊಳಗೆ ಹೋಗಿದ್ದ. ಮನೆ ಯಾವಾಗಲೂ ಇದ್ದ ಹಾಗೆ ತುಂಬಾ ನೀಟಾಗಿ ಇತ್ತು. ಅವನ ಹೆಂಡತಿ ರೂಪ ತುಂಬಾ ಸುಂದರವಾಗಿ ರೆಡಿಯಾಗಿ ಟಿವಿ ನೋಡುತ್ತಾ ಕುಳಿತಿದ್ದಳು. ಅವಳನ್ನು ನೋಡಿದ ತಕ್ಷಣ ಅವನ ಮುಖದಲ್ಲಿ ಈಗ ಒಂದು ಮಂದಹಾಸ ಬಂದಿತ್ತು. ಅವನು ನಿಧಾನವಾಗಿ ಹೋಗಿ ಅವಳ ಪಕ್ಕದಲ್ಲಿ ಸೈಲೆಂಟ್ ಆಗಿ ಕುಳಿತುಕೊಳ್ಳುತ್ತಾನೆ. ತನ್ನ ಹೆಂಡತಿಯನ್ನು ನೋಡಿದ ತಕ್ಷಣ ಅವನಿಗೆ ಈಗ ಮನಸ್ಸಿಗೆ ತುಂಬಾ ಸಮಾಧಾನವಾಗಿತ್ತು. ಅವಳು ಈಗ ಪ್ರೀತಿಯಿಂದ ತನ್ನ ಗಂಡನ ಬಳಿ ಮಾತನಾಡುತ್ತಿದ್ದಳು. ಈಗ ಅವನ ಹೆಂಡತಿ ಅವಳು ತಿನ್ನುತ್ತಿದ್ದ ಸ್ನ್ಯಾಕ್ಸ್ ಪ್ಲೇಟನ್ನು ತೆಗೆದುಕೊಂಡು ಅಡಿಗೆ ಮನೆಗೆ ಇಡಲು ಹೋದಳು. ಅವಳನ್ನು ನೋಡಿ ರಮೇಶ್ಗೆ ತುಂಬಾ ಆಶ್ಚರ್ಯವಾಯಿತು. ಯಾಕೆಂದರೆ ಅವಳು ನೀರು ಕುಡಿದ ಗ್ಲಾಸನ್ನು ಕೂಡ ಎತ್ತಿಕೊಂಡು ಹೋಗಿ ಇಡುವುದಿಲ್ಲ. ಆದರೆ ಈ ದಿನ ಅವಳೇ ಸ್ವತಃ ಎದ್ದು ಪ್ಲೇಟನ್ನು ಅಡಿಗೆ ಮನೆಗೆ ತೆಗೆದುಕೊಂಡು ಹೋಗಿದ್ದಳು. ಆ ದಿನ ರಾತ್ರಿ ಕೂಡ ಅಡಿಗೆ ತುಂಬಾ ರುಚಿಯಾಗಿತ್ತು. ಅವನ ಹೆಂಡತಿ ಪ್ರತಿದಿನದ ರೀತಿ ಸುಂದರವಾಗಿ ತಯಾರಾಗಿದ್ದಳು, ಪ್ರೀತಿಯಾಗಿ ಮಾತನಾಡುತ್ತಿದ್ದಳು. ಆದರೆ ಅವನು ಮಾತ್ರ ಮೌನವಾಗಿದ್ದ. ರಾತ್ರಿ ಮನೆಯಲ್ಲಿ ಎಲ್ಲರೂ ಮಲಗಿದಾಗ ಅವನ ಮನಸ್ಸಿನಲ್ಲಿ ಏನೋ ಒಂದು ವಿಚಿತ್ರವಾದ ಆಲೋಚನೆ ಓಡುತ್ತಿತ್ತು. ಅವನ ಮನಸ್ಸಿಗೆ ತುಂಬಾ ಭಾರವಾದ ಅನುಭವವಾಗುತ್ತಿತ್ತು. ಅವನಿಗೆ ಎಷ್ಟೊತ್ತಾದರೂ ನಿದ್ದೆಯೇ ಬರಲಿಲ್ಲ. ಮನೆಯಲ್ಲಿ ಮಧ್ಯರಾತ್ರಿ ಅವನಿಗೆ ಯಾರೋ ಓಡಾಡುತ್ತಿರುವ ಹಾಗೆ ಕೇಳಿಸಿತು. ಅವನು ಈಗ ಎದ್ದು ನೋಡಬೇಕು ಎಂದು ಹೊರಗಡೆ ಬಂದಿದ್ದ. ಅವನ ಮುಂದೆ ಇದ್ದ ದೃಶ್ಯವನ್ನು ನೋಡಿ ಅವನಿಗೆ ಗಾಬರಿಯಾಗಿತ್ತು. ಅವನು ಜೋರಾಗಿ ಕಿರುಚಾಡಿದ. ಯಾಕೆಂದರೆ ಆ ದಿನ ಬೆಳಿಗ್ಗೆಯಿಂದಲೇ ಅವನ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಸಂಕಟ ಉಂಟಾಗುತ್ತಿತ್ತು. ಅವನಿಗೆ ಒಂದು ರೀತಿಯಾದಂತಹ ಭಯವಾಗುತ್ತಿತ್ತು. ಆ ಭಯ ಈಗ ನಿಜವಾಗಿತ್ತು. ಅವನು ತಕ್ಷಣ ಅವನ ರೂಮ್ಗೆ ವಾಪಸ್ಸೋಡಿದ್ದ. ಅವನಿಗೆ ತನ್ನ ಉಸಿರು ನಿಂತ ಹಾಗೆ ಅನ್ನಿಸುತ್ತಿತ್ತು. ಅವನ ತುಂಬಾ ಗಾಬರಿಯಾಗಿ ಭಯ ಬಿದ್ದಿದ್ದ. ಅವನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಅವನ ಕಣ್ಣಿಂದ ನೀರು ನಿಲ್ಲುತ್ತಿರಲಿಲ್ಲ. ಎಷ್ಟು ಪ್ರಯತ್ನ ಪಟ್ಟರೂ ಆ ಘಟನೆಯನ್ನು ಅವನಿಂದ ಮರೆಯಲು ಸಾಧ್ಯವೇ ಆಗಲಿಲ್ಲ.
ಆ ದಿನ ಅವನ ಜೀವನವನ್ನೇ ತಲೆ ಕೆಳಗಾಗಿ ಮಾಡಿತ್ತು. ಅವನು ಲಂಡನ್ನಲ್ಲಿ ಓದುವಾಗ ಅವನು ತುಂಬಾ ಸಂತೋಷವಾಗಿದ್ದ, ತುಂಬಾ ಒಳ್ಳೆಯ ಮನುಷ್ಯನಾಗಿ ಕೂಡ ಇದ್ದ. ಅವರ ಕುಟುಂಬದಲ್ಲಿ ಯಾರೂ ಕೂಡ ಅವನಷ್ಟು ಓದಿರಲಿಲ್ಲ. ಅವನು ತನ್ನ ವಿದ್ಯೆಯನ್ನು ಮುಗಿಸಿ ಲಂಡನ್ನಿಂದ ಮನೆಗೆ ವಾಪಸ್ ಬಂದಾಗ ಎಲ್ಲರೂ ತುಂಬಾ ಸಂತೋಷದಿಂದ ಅವನನ್ನು ಸ್ವಾಗತಿಸಿದರು. ಅವರ ತಂದೆ ತಾಯಿ ಎಲ್ಲ ಬಂಧುಗಳನ್ನು ಕರೆದು ಎಲ್ಲರಿಗೂ ಆತಿಥ್ಯವನ್ನು ಕೊಟ್ಟಿದ್ದರು. ಎಲ್ಲ ಜನರು ಕಣ್ಣುಗಳು ಅವನ ಮೇಲೆಯೇ ಇದ್ದವು. ಎಲ್ಲರಿಗೂ ಒಂದೇ ಆಸೆ, ಇವನು ನಮ್ಮ ಮನೆಯ ಅಳಿಯನಾಗಬೇಕೆಂದು. ಜನರ ಈ ರೀತಿಯಾದಂತಹ ಯೋಚನೆಗಳು ಅವರು ಇವನ ಜೊತೆ ನಡೆದುಕೊಳ್ಳುತ್ತಿರುವಂತಹ ರೀತಿಯನ್ನು ನೋಡಿ ಇವನಲ್ಲಿ ಅಹಂಕಾರ ಬೆಳೆದಿತ್ತು. ಆ ಅಹಂಕಾರ ತನ್ನಲ್ಲಿ ಬಂದಾಗ ಅವನಿಗೇನು ತಪ್ಪೆನ್ನಿಸಲಿಲ್ಲ. ಯಾಕೆಂದರೆ ನಾನು ನೋಡಲು ತುಂಬಾ ಸುಂದರವಾಗಿದ್ದೇನೆ, ನಾನು ತುಂಬಾ ಹೆಚ್ಚಾಗಿ ಓದಿದ್ದೇನೆ, ವಿದೇಶದಿಂದ ಬೇರೆ ಓದಿ ವಾಪಸ್ ಬಂದಿದ್ದೇನೆ, ನನಗೆ ಒಳ್ಳೆಯ ಕೆಲಸ ಕೂಡ ಸಿಗುತ್ತದೆ, ಸ್ವಲ್ಪ ದಿನದಲ್ಲಿಯೇ ನನಗೆ ಬೇಕಾದಂತಹ ತುಂಬಾ ದುಡ್ಡನ್ನು ಸಂಪಾದನೆ ಮಾಡುತ್ತೇನೆ. ಅವನ ಈ ಮನಸ್ಥಿತಿಯಿಂದ ಅವನಲ್ಲಿ ತುಂಬಾ ಅಹಂ ಮುಟ್ಟಿಕೊಂಡಿತ್ತು. ಅವನು ತನ್ನ ಹೆಂಡತಿಯ ಬಗ್ಗೆ ತುಂಬಾ ಅತಿಯಾಗಿ ಊಹಿಸಿಕೊಂಡಿದ್ದ. ಆ ದಿನದ ಆತಿಥ್ಯ ಮುಗಿದ ಮೇಲೆ ಅವರ ತಾಯಿ ತುಂಬಾ ಸಂತೋಷವಾಗಿ ಹೇಳಿದರು, ಇಷ್ಟು ವರ್ಷಗಳಿಂದ ನಮ್ಮನ್ನು ಇಷ್ಟೊಂದು ಯಾರೂ ಗೌರವಿಸಿರಲಿಲ್ಲ, ಈಗ ನಿನ್ನಿಂದಲೇ ನಮಗೆ ಇಷ್ಟು ಗೌರವ ಸಿಕ್ಕಿದೆ. ನೀನು ವಿದೇಶದಿಂದ ಓದಿ ಇಲ್ಲಿಗೆ ಬಂದಿದ್ದಕ್ಕೆ ನಮಗೆ ಇಷ್ಟೊಂದು ಮರ್ಯಾದೆ ಕೊಡುತ್ತಿದ್ದಾರೆ. ನಿಮಗಾಗಿ ಒಳ್ಳೆಯ ಕೆಲಸ ಕೂಡ ಸಿಗುತ್ತದೆ. ಇನ್ನು ಮುಂದೆ ಇವರೆಲ್ಲರೂ ನಮ್ಮ ಸುತ್ತಲೂ ಮತ್ತೆ ನಮ್ಮ ಮನೆಯ ಸುತ್ತಲೂ ಸುತ್ತುತ್ತಾರೆ ಎಂದು ಹೇಳಿ ತುಂಬಾ ಹೆಮ್ಮೆ ಪಡುತ್ತಾರೆ. ರಮೇಶ್ ನಕ್ಕು ಸುಮ್ಮನಾದ. ಆ ದಿನ ಅವರ ತಂದೆ ತಾಯಿ ಆತನಿಗಾಗಿ ಒಂದು ಒಳ್ಳೆಯ ಸಂಬಂಧವನ್ನು ನೋಡಬೇಕೆಂದು ತೀರ್ಮಾನಿಸಿಕೊಂಡರು. ಆ ಮಾತನ್ನು ಕೇಳಿದ ರಮೇಶ್ಗೆ ತುಂಬಾ ಕೋಪ ಬಂದಿತ್ತು. ಅವನು ಹೇಳಿದ, ಅಪ್ಪ, ನೀನು ನನಗಾಗಿ ಯಾವ ಸಂಬಂಧವನ್ನು ನೋಡುವ ಅವಶ್ಯಕತೆ ಇಲ್ಲ. ನಾನು ಮದುವೆ ಆದರೆ ಅದು ಕೇವಲ ನಾನು ಇಷ್ಟಪಟ್ಟ ಹುಡುಗಿಯನ್ನು ಮಾತ್ರ ಆಗುತ್ತೇನೆ. ಮಗನ ಮಾತನ್ನು ಕೇಳಿದ ತಂದೆ ತಾಯಿಗೆ ಈಗ ತುಂಬಾ ಕೋಪ ಬಂದಿತ್ತು. ಅವರು, ನೀನು ಯಾವುದೋ ವಿದೇಶದಿಂದ ಒಂದು ಹೆಣ್ಣನ್ನು ಕರೆದುಕೊಂಡು ಬರುತ್ತೇನೆ ಎನ್ನುತ್ತಿದ್ದೀಯಾ? ನಾವು ಖಂಡಿತ ವಿದೇಶಿ ಹೆಣ್ಣನ್ನು ಒಪ್ಪಿಕೊಳ್ಳುವುದಿಲ್ಲ. ನಿನಗೆ ಎಂತಹ ಹುಡುಗಿ ಬೇಕು ಎಂದು ನಮಗೆ ಚೆನ್ನಾಗಿ ಗೊತ್ತು. ನಿನಗೆ ಮತ್ತು ನಮ್ಮ ಕುಟುಂಬಕ್ಕೆ ಎಲ್ಲ ವಿಧದಲ್ಲಿ ಸರಿಹೊಂದುವಂತಹ ಹೆಣ್ಣನ್ನು ನಾವು ತರುತ್ತೇವೆ. ಮದುವೆ ಎನ್ನುವುದು ಕೇವಲ ನಿನ್ನೊಬ್ಬನ ಇಷ್ಟ ಮಾತ್ರವಲ್ಲ, ಪೂರ್ತಿ ಕುಟುಂಬದ ಸಹಮತಿ ಮತ್ತು ಇಷ್ಟ ಕೂಡ ಇರುತ್ತದೆ. ಆದರೂ ನಿನಗೆ ನಾವು ಅಂತಿಂತ ಹುಡುಗಿಯನ್ನು ನೋಡಿ ಮದುವೆ ಮಾಡುವುದಿಲ್ಲ. ಲಕ್ಷದಲ್ಲಿ ಒಬ್ಬಳನ್ನು ಹುಡುಕಿ ನಿನಗಾಗಿ ತರುತ್ತೇವೆ ಎಂದು ಹೇಳಿದರು. ಈಗ ರಮೇಶ್ ಅಂದುಕೊಳ್ಳುತ್ತಾನೆ, ನಾನು ಹುಡುಕಿದರು, ನನ್ನ ತಂದೆ ತಾಯಿ ಹುಡುಕಿದರು ನನಗೆ ಸರಿಹೊಂದುವಂತಹ ಒಂದು ಸುಂದರವಾದ ಹುಡುಗಿಯನ್ನೇ ಹುಡುಕುತ್ತಾರೆ. ನನಗೆ ಬೇಕಿರುವುದು ಕೂಡ ಅದೇ ಎಂದುಕೊಂಡು ಅವನು ಸರಿ ಎಂದು ಹೇಳಿದ. ಈಗ ಅವನು ಅಲ್ಲಿಂದ ಹೊರಟು ಹೋದ. ಆದರೂ ಕೂಡ ಅವನ ಮನಸ್ಸಿನಲ್ಲಿ ಅವನ ಹೆಂಡತಿಯ ಬಗ್ಗೆ ನೂರಾರು ಆಲೋಚನೆಗಳಿದ್ದವು. ತನ್ನ ಹೆಂಡತಿ ಹೇಗಿರಬೇಕು, ಯಾವ ರೀತಿ ಕಾಣಿಸಬೇಕು, ಯಾವ ರೀತಿ ಮಾತನಾಡಬೇಕು ಎಂದು ಅವನು ಸಾವಿರಾರು ಕನಸುಗಳನ್ನು ಕಂಡಿದ್ದ.
ಒಂದು ದಿನ ರಮೇಶ್ ಅವರ ಮನೆಗೆ ಅವರ ದೂರದ ಸಂಬಂಧಿ ಒಬ್ಬರು ಬಂದಿದ್ದರು. ರಮೇಶ್, ಈಕೆ ನಿನಗೆ ಅತ್ತೆಯಾಗಬೇಕು, ಇವರ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡಬೇಕು ಎಂದು ಅವರು ಆಸೆ ಪಡುತ್ತಿದ್ದಾರೆ ಎನ್ನುವ ಮಾತನ್ನು ರಮೇಶ್ ತಾಯಿ ಹೇಳಿದರು. ಈ ಮಾತುಗಳನ್ನು ಕೇಳಿದ ಅವನಲ್ಲಿ ಸ್ವಲ್ಪ ಅಹಂ ಬಂದಿತ್ತು. ಅವನಿಗನ್ನಿಸುತ್ತಿತ್ತು, ನಾನು ಎಷ್ಟೊಂದು ಸುಂದರವಾಗಿದ್ದೇನೆ, ಫಾರಿನ್ನಲ್ಲಿ ಓದಿ ಬಂದಿದ್ದೇನೆ, ಒಳ್ಳೆಯ ಸಂಪಾದನೆ ಕೂಡ ಇದೆ, ಆದ್ದರಿಂದಲೇ ನನಗಾಗಿ ಸಂಬಂಧಗಳು ಹುಡುಕಿಕೊಂಡು ಬರುತ್ತಿವೆ ಎಂದು. ರಮೇಶ್ನ ತಾಯಿ ಈ ಸಂಬಂಧವನ್ನು ಒಪ್ಪಿಕೊಂಡಿದ್ದರು. ಈಗ ರಮೇಶ್ ತುಂಬಾ ಕೋಪದಿಂದ ಹೇಳುತ್ತಾನೆ, ಅಮ್ಮ ನೀನೇನ್ ಮಾಡ್ತಾ ಇದೀಯಾ? ನಾನು ಹುಡುಗಿಯನ್ನೇ ನೋಡಿಲ್ಲ, ಅಷ್ಟು ಬೇಗ ಓಕೆ ಅಂತ ಯಾವ ರೀತಿ ಹೇಳ್ತಾ ಇದೀಯಾ? ರಮೇಶ್ ಅವರ ತಾಯಿ ಹೇಳುತ್ತಾಳೆ, ಮಗ, ನಾನು ಹುಡುಗಿಯನ್ನು ನೋಡಿದ್ದೇನೆ, ಹುಡುಗಿ ತುಂಬಾ ಸುಂದರವಾಗಿದ್ದಾಳೆ. ಈಗ ನೀನು ಹುಡುಗಿಯನ್ನು ನೋಡಲು ಸಾಧ್ಯವಿಲ್ಲ, ಆ ಹುಡುಗಿ ಬೇರೆ ಊರಿನಲ್ಲಿ ಇರುವುದು. ಈಗ ನೀನು ಅಷ್ಟೊಂದು ದೂರ ಹೋಗಿ ಬರಲು ಸಾಧ್ಯವಿಲ್ಲ. ಇನ್ನು ಸ್ವಲ್ಪ ದಿನದಲ್ಲಿಯೇ ನಿನ್ನ ಮದುವೆಯನ್ನು ಫಿಕ್ಸ್ ಮಾಡಿದ್ದೇವೆ. ಅಲ್ಲಿಯವರೆಗೂ ಬೇಕಿದ್ದರೆ ನೀನು ಆ ಹುಡುಗಿಯ ಫೋಟೋವನ್ನು ನೋಡಬಹುದು ಎಂದು ಹೇಳಿ ಹುಡುಗಿಯ ಫೋಟೋವನ್ನು ಅವನ ಕೈಗೆ ಕೊಡುತ್ತಾರೆ. ಅವನಿಗೂ ಕೂಡ ಹುಡುಗಿ ಇಷ್ಟವಾಗುತ್ತಾಳೆ. ನಂತರ ಹೇಳುತ್ತಾನೆ, ನಾನು ಹುಡುಗಿಯ ಜೊತೆ ಒಂದು ಸಾರಿ ಮಾತನಾಡಬೇಕೆಂದು. ಮಗ, ಆ ಹುಡುಗಿಯ ಬಳಿ ಫೋನ್ ಇಲ್ಲ, ಅವಳ ಜೊತೆ ನೀನು ಮಾತನಾಡಲು ಸಾಧ್ಯವಿಲ್ಲ. ಇನ್ನು ಕೆಲವೇ ದಿನದಲ್ಲಿ ನಿನಗೆ ಮದುವೆಯಾಗುತ್ತದೆ ತಾನೆ, ಯಾಕೆ ಅಷ್ಟೊಂದು ಆತ್ರ ಪಡ್ತಾ ಇದೀಯಾ? ಮದುವೆಯಾದ ನಂತರ ನಿನಗೆ ಎಷ್ಟು ಬೇಕೋ ಅಷ್ಟು ನಿನ್ನ ಹೆಂಡತಿಯನ್ನು ನೋಡುತ್ತಾ ಮಾತನಾಡುತ್ತಾ ಇರು, ಯಾರು ಬೇಡ ಅಂತಾರೆ ನಿಂಗೆ? ರಮೇಶ್ ತಂದೆ ತಾಯಿಗೆ ಗೌರವ ಕೊಟ್ಟು ಸರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದ. ರಮೇಶ್ ಕೆಲಸ ಮಾಡುವ ಕಂಪನಿಯಲ್ಲಿ ಎಲ್ಲರಿಗೂ ಈ ವಿಷಯ ತಿಳಿದಿತ್ತು. ರಮೇಶ್ಗೆ ಮದುವೆ ಫಿಕ್ಸ್ ಆಗಿದೆ ಎಂದು ಎಲ್ಲರೂ ತುಂಬಾ ಸಂತೋಷ ಪಡುತ್ತಾ ಅವನಿಗೆ ಕಂಗ್ರಾಟ್ಸ್ ಹೇಳುತ್ತಿದ್ದರು. ಅವನು ಎಷ್ಟೋ ಎದುರು ನೋಡುತ್ತಿದ್ದ ಮದುವೆಯ ದಿನ ಈಗ ಹತ್ತಿರ ಬಂದು ಬಿಟ್ಟಿತ್ತು. ಮದುವೆಯನ್ನು ತುಂಬಾ ಗ್ರ್ಯಾಂಡ್ ಆಗಿ ಮಾಡಲಾಯಿತು. ಮದುವೆಯ ಹೆಣ್ಣು ಅವರ ಸಾಂಪ್ರದಾಯಿಕ ಪದ್ಧತಿಯಂತೆ ಅವಳ ಮುಖವನ್ನು ಕಾಣದಂತೆ ಸೀರೆಯಿಂದ ಮುಚ್ಚಲಾಗಿತ್ತು. ಈಗ ಮದುವೆಯ ಎಲ್ಲಾ ಕಾರ್ಯಕ್ರಮಗಳು ಮುಗಿದಿದ್ದವು. ಕವಿತಾ ಈಗ ಗಂಡನ ಮನೆಗೆ ಬಂದು ತಲುಪಿದ್ದಳು. ಈಗ ಗೃಹ ಪ್ರವೇಶದ ಎಲ್ಲ ಕಾರ್ಯಕ್ರಮಗಳು ಪೂರ್ಣವಾಗಿದ್ದವು. ಸ್ವಲ್ಪ ಸಮಯ ಕವಿತಾಗೆ ರೆಸ್ಟ್ ಮಾಡಲು ಹೇಳಿದರು. ಈಗ ಕವಿತಾ ಅವರ ರೂಮ್ನಲ್ಲಿ ಫ್ರೆಶ್ ಆಗಿ ಮಂಚದ ಮೇಲೆ ಆರಾಮ ಮಾಡುತ್ತಿದ್ದಳು. ಅಷ್ಟರಲ್ಲಿಯೇ ರಮೇಶ್ ತನ್ನ ಹೆಂಡತಿಯನ್ನು ನೋಡಬೇಕೆಂದು ರೂಮ್ಗೆ ಹೋಗಿದ್ದ. ತನ್ನ ಹೆಂಡತಿಯನ್ನು ನೋಡಿದ ತಕ್ಷಣ ಅವನು ನಿಂತಿದ್ದ ನೆಲವೇ ಕುಸಿದಂತಾಯಿತು. ಅವನ ಕಣ್ಣುಗಳನ್ನು ಅವನಿಂದ ನಂಬಲೇ ಸಾಧ್ಯವಾಗಲಿಲ್ಲ. ಅವನು ಬಿಟ್ಟ ಕಣ್ಣು ಬಿಟ್ಟಂತೆಯೇ ನೋಡುತ್ತಿದ್ದ. ಯಾಕೆಂದರೆ ತನ್ನ ಹೆಂಡತಿ ತುಂಬಾ ಸುಂದರವಾಗಿದ್ದಾಳೆ ಎಂದು ಅವನು ಅಂದುಕೊಂಡಿದ್ದ. ಆದರೆ ಅವಳು ಅಷ್ಟೇನು ಸುಂದರವಾಗಿರಲಿಲ್ಲ, ನೋಡಲು ಕೂಡ ಕಪ್ಪಗಿದ್ದಳು. ಈಗ ರಮೇಶನಿಗೆ ತುಂಬಾ ಕೋಪ ಬಂದಿತ್ತು. ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದೆ, ಎಲ್ಲರೂ ಸೇರಿ ನನ್ನನ್ನು ಇಷ್ಟೊಂದು ಮೋಸ ಮಾಡಿಬಿಟ್ರ. ನಾನು ಇವಳನ್ನು ನೋಡದೆ ಮದುವೆ ಮಾಡಿಕೊಂಡು ತುಂಬಾ ದೊಡ್ಡ ತಪ್ಪು ಮಾಡಿದೆ. ನಾನು ಇವಳನ್ನು ಎಷ್ಟೋ ಸುಂದರವಾಗಿದ್ದಾಳೆ ಎಂದುಕೊಂಡೆ, ಆದರೆ ಇವಳು ಈ ರೀತಿ ಇದ್ದಾಳೆ ಎಂದು ನಾನು ಊಹಿಸಿರಲಿಲ್ಲ. ಈ ಮಾತುಗಳನ್ನು ಕೇಳಿ ಕವಿತಾಳ ಕಣ್ಣಲ್ಲಿ ನೀರು ತುಂಬಿತ್ತು. ಅವನು ಅವಳನ್ನು ಈಗ ತುಂಬಾ ಕೋಪದಿಂದ ದ್ವೇಷದಿಂದ ನೋಡುತ್ತಿದ್ದ. ಛೀ ಎಂದು ಅವನು ಈಗ ಮುಖ ತಿರುಗಿಸಿಕೊಂಡಿದ್ದ. ನನ್ನ ಹೆಂಡತಿ ಎಷ್ಟೋ ಹಾಲಿನಂತೆ ಸುಂದರವಾಗಿ ಬೆಳ್ಳಗಿರಬೇಕು ಅಂದುಕೊಂಡಿದ್ದೆ, ಆದರೆ ಈ ರೀತಿ ಕಪ್ಪಗಿರುವ ಹುಡುಗಿ ಆಗಿರುತ್ತಾಳೆ ಎಂದು ನಾನು ಕನಸಿನಲ್ಲಿಯೂ ಕೂಡ ಊಹಿಸಿರಲಿಲ್ಲ.
ಇವಳಿಗೆ ಚೆನ್ನಾಗಿ ಮೇಕಪ್ ಮಾಡಿ ಸುಂದರವಾಗಿ ತಯಾರು ಮಾಡಿದ್ದರು ಅನಿಸುತ್ತೆ. ಇವಳ ಜೊತೆ ನಾನು ಸಂಸಾರ ಮಾಡುವುದಿಲ್ಲ. ಇವಳ ಜೊತೆ ನಾನು ಸೇರಿ ಜೀವಿಸಲು ಸಾಧ್ಯವೇ ಇಲ್ಲ. ನಾಳೆ ರಿಸೆಪ್ಷನ್ನಲ್ಲಿ ಇವಳನ್ನು ನನ್ನ ಜೊತೆ ನೋಡಿ ಎಲ್ಲರೂ ನಗುತ್ತಾರೆ ಎಂದು ಹೇಳಿ ಅವನು ಅಲ್ಲಿಂದ ಹೊರಗಡೆ ಬರತೊಡಗಿದ. ಆಗ ತಕ್ಷಣ ಕವಿತಾ ಅವನ ಕಾಲ ಮೇಲೆ ಬಿದ್ದು, ಇಲ್ಲ ರಮೇಶ್ ಅವರೇ, ದಯವಿಟ್ಟು ನನಗೆ ವಿಚ್ಛೇದನ ಕೊಡಬೇಡಿ. ನನಗೆ ನಮ್ಮ ತಂದೆ ತಾಯಿಯರ ಆರೋಗ್ಯ ತುಂಬಾ ಮುಖ್ಯ. ನೀವು ಮದುವೆಯಾದ ದಿನವೇ ನನಗೆ ವಿಚ್ಛೇದನ ಕೊಡುತ್ತೀರಾ ಎಂದು ತಿಳಿದರೆ ಅವರು ತಕ್ಷಣವೇ ಅಲ್ಲೇ ಸತ್ತು ಹೋಗುತ್ತಾರೆ. ನಮ್ಮ ತಂದೆಗೆ ಈಗಾಗಲೇ 2 ಬಾರಿ ಹೃದಯಾಘಾತವಾಗಿದೆ. ಈ ವಿಷಯವನ್ನು ಅವರಿಂದ ಸಹಿಸಲು ಸಾಧ್ಯವಿಲ್ಲ. ನಾನು ಸುಂದರವಾಗಿಲ್ಲದಿರುವುದು ನಮ್ಮ ತಂದೆ ತಾಯಿಯ ತಪ್ಪೇನಲ್ಲ. ದಯವಿಟ್ಟು ನೀವು ನನಗೆ ವಿಚ್ಛೇದನ ಕೊಡಬೇಡಿ. ರಮೇಶ್ನ ಕೋಪ ಕಡಿಮೆಯಾಗಲಿಲ್ಲ. ನಾನು ನಿನಗಾಗಿ ಯಾಕೆ ಯೋಚಿಸಬೇಕು? ನಿನಗಾಗಿ ಯೋಚಿಸಿದರೆ ನನ್ನ ಜೀವನ ಹಾಳಾಗಿ ಹೋಗುತ್ತದೆ. ನಾನು ನಿನ್ನ ಜೊತೆ ಸೇರಿ ಯಾವುದೇ ಕಾರಣಕ್ಕೂ ಜೀವಿಸುವುದಿಲ್ಲ. ನಾನು ನಿನ್ನನ್ನು ಬಿಟ್ಟು ಬಿಡುತ್ತೇನೆ ಎಂದು ಅವನು ಕಡಾಖಂಡಿತವಾಗಿಯೂ ಹೇಳಿಬಿಟ್ಟ. ಆಗ ಅವನ ಹೆಂಡತಿ ಕವಿತಾ ಹೇಳಿದಳು, ಸರಿ ಆಯಿತು, ನಿಮಗೆ ನನ್ನ ರೂಪ ಇಷ್ಟವಿಲ್ಲದಿದ್ದರೆ ನೀವು ಎರಡನೇ ಮದುವೆಯನ್ನು ಮಾಡಿಕೊಳ್ಳಿ. ನಾನು ನಿಮ್ಮನ್ನು ಏನೂ ಕೇಳುವುದಿಲ್ಲ. ನಾನು ನಿಮಗೆ ಯಾವುದೇ ರೀತಿಯ ತೊಂದರೆ ಕೊಡುವುದಿಲ್ಲ. ಆದರೆ ನನ್ನನ್ನು ಮಾತ್ರ ದಯವಿಟ್ಟು ನನ್ನ ಮನೆಗೆ ವಾಪಸ್ ಕಳಿಸಬೇಡಿ. ನನಗೆ ಡೈವರ್ಸ್ ಅನ್ನು ಕೊಡಬೇಡಿ. ನನಗೆ ನಿಮ್ಮ ಮನೆಯಲ್ಲಿ ಇರಲು ಸ್ವಲ್ಪ ಅವಕಾಶ ಕೊಡಿ. ನಾನು ನಿಮ್ಮ ಮನೆಯಲ್ಲಿ ಇದ್ದು ನಿಮ್ಮೆಲ್ಲರಿಗೂ ಎಲ್ಲ ಕೆಲಸಗಳನ್ನು ಮಾಡಿಕೊಡುತ್ತೇನೆ. ನಿಮ್ಮನ್ನು ಯಾವಾಗಲೂ ನನ್ನ ದೇವರ ರೀತಿ ಪೂಜಿಸುತ್ತೇನೆ ಎಂದು ಅವಳು ತುಂಬಾ ಅಳುತ್ತಿದ್ದಳು. ಅವನಿಗೆ ಈಗ ತಾನು ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಅವನು ತುಂಬಾ ಯೋಚನೆ ಮಾಡುತ್ತಾನೆ. ನಾನು ಇವಳಿಗಾಗಿ ಏತಕ್ಕಾಗಿ ನನ್ನ ಜೀವನ ಹಾಳು ಮಾಡ್ಕೋಬೇಕು? ಅವಳ ಕಣ್ಣೀರನ್ನು ಅವನಿಂದ ನೋಡಲಾಗಲಿಲ್ಲ. ಅವಳು ಅಳುತ್ತಿದ್ದಾಳೆ ತಾನೆ, ಹೋಗ್ಲಿ ಬಿಡು, ಅವಳಿಷ್ಟದಂತೆಯೇ ಮನೆಯ ಒಂದು ಮೂಲೆಯಲ್ಲಿ ಬಿದ್ದಿರಲಿ, ಮನೆ ಕೆಲಸದವಳ ರೀತಿಯಲ್ಲಿ. ನಾನು ಮಾತ್ರ ಒಂದು ಸುಂದರವಾದ ಹುಡುಗಿಯನ್ನು ನೋಡಿ ಮದುವೆ ಮಾಡಿಕೊಳ್ಳುತ್ತೇನೆ ಎಂದು ತೀರ್ಮಾನ ಮಾಡಿಕೊಂಡ. ಅವನು ಈ ವಿಷಯವನ್ನು ತನ್ನ ಗೆಳೆಯನ ಬಳಿ ಕೂಡ ಹೇಳುತ್ತಾನೆ. ಅವರ ಸ್ನೇಹಿತರು ಅವನಿಗಾಗಿ ಒಂದು ಸುಂದರವಾದ ಹುಡುಗಿಯನ್ನು ತೋರಿಸುತ್ತಾರೆ. ಈಗ ಅವನು ಅವಳನ್ನು ಮದುವೆ ಮಾಡಿಕೊಳ್ಳಲು ತೀರ್ಮಾನಿಸಿದ. ಆ ಹುಡುಗಿ ಕೂಡ ಈ ಮದುವೆಗೆ ಒಪ್ಪಿಕೊಂಡಿದ್ದಳು. ಮನೆಗೆ ಬಂದ ನಂತರ ಈ ವಿಷಯವನ್ನು ಕವಿತಾಳಿಗೆ ಕೂಡ ಹೇಳುತ್ತಾನೆ. ಕವಿತಾ ಕೂಡ ಏನು ಮಾತನಾಡದೆ ಮೌನವಾಗಿ ತಲೆ ಆಡಿಸಿದಳು. ಕವಿತಾ ಈ ಮದುವೆಯನ್ನು ಒಪ್ಪಿಕೊಂಡಿದ್ದಳು. ಅವಳ ಮನಸ್ಸಿನಲ್ಲಿ ತುಂಬಾ ನೋವು ತುಂಬಿತ್ತು. ಅವಳು ಆ ದಿನದಿಂದ ನೆಮ್ಮದಿ ಇಲ್ಲದೆ ಜೀವನ ನಡೆಸುತ್ತಿದ್ದಳು. ರಮೇಶ್ ಈ ವಿಷಯವನ್ನು ತನ್ನ ತಂದೆ ತಾಯಿಗೆ ಹೇಳುತ್ತಾನೆ. ನನಗೆ ಕವಿತಾ ಎಂದರೆ ಸ್ವಲ್ಪ ಕೂಡ ಇಷ್ಟವಿಲ್ಲ. ನಾನು ಬೇರೆ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳಬೇಕು ಎಂದುಕೊಂಡಿದ್ದೇನೆ. ಇದನ್ನು ಕೇಳಿದ ರಮೇಶ್ನ ತಂದೆ ತಾಯಿಗೆ ಮೊದಲು ತುಂಬಾ ಕೋಪ ಬಂದಿತ್ತು. ಅವರು ಮಗನನ್ನು ಚೆನ್ನಾಗಿ ಬೈಯುತ್ತಾರೆ. ಆಗ ರಮೇಶ್ ಹೇಳುತ್ತಾನೆ, ನಿಮಗೆ ಇಷ್ಟವಾದರೆ ಹೇಳಿ, ನಾನು ಈ ಮನೆಯಲ್ಲಿರುತ್ತೇನೆ. ಇಲ್ಲದಿದ್ದರೆ ನಾನು ಈ ಮನೆಯಿಂದ ಹೊರಟು ಹೋಗುತ್ತೇನೆ. ಆದರೆ ನಾನು ಮಾತ್ರ ಇವಳ ಜೊತೆ ಸಂಸಾರ ಮಾಡುವುದಿಲ್ಲ. ನಾನು ನೋಡಿದಂತಹ ಹುಡುಗಿಯನ್ನೇ ಮದುವೆ ಮಾಡಿಕೊಳ್ಳುತ್ತೇನೆ.
ನನ್ನ ಜೀವನದ ಸಂತೋಷವೇ ನನಗೆ ಮುಖ್ಯ. ನಿಮಗಾಗಿ ನನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಲು ನಾನು ತಯಾರಿಲ್ಲ ಎಂದು ತಂದೆ ತಾಯಿಯ ಮೇಲೆ ತುಂಬಾ ಕೋಪ ಮಾಡಿಕೊಳ್ಳುತ್ತಾನೆ ರಮೇಶ್. ಅವರು ಈಗ ಏನು ಮಾಡಲಾಗದೆ ಸುಮ್ಮನಾದರು. ಮಾರನೆಯ ದಿನ ಅವನು ರೂಪಾಳನ್ನು ಮದುವೆ ಮಾಡಿಕೊಂಡು ಡೈರೆಕ್ಟ್ ಆಗಿ ಮನೆಗೆ ಕರೆದುಕೊಂಡು ಬಂದಿದ್ದ. ರೂಪಾ ನೋಡಲು ತುಂಬಾ ಸುಂದರವಾಗಿದ್ದಳು. ಅವರಿಬ್ಬರನ್ನು ನೋಡಿದ ಕವಿತಾ ಸೈಲೆಂಟ್ ಆದಳು, ಏನೂ ಮಾತನಾಡಲಿಲ್ಲ. ಅವಳು ಈಗ ಅಡಿಗೆ ಮನೆಗೆ ಹೋಗಿ ಕಣ್ಣೀರು ಹಾಕುತ್ತಿದ್ದಳು. ಈಗ ರಮೇಶ್ ಹೇಳುತ್ತಾನೆ, ನೀನು ತಕ್ಷಣ ನನ್ನ ರೂಮಿನಲ್ಲಿ ಇರುವ ನಿನ್ನ ಎಲ್ಲಾ ಸಾಮಾನುಗಳನ್ನು ತೆಗೆದುಕೊಂಡು ಸ್ಟೋರ್ ರೂಮ್ಗೆ ಹೋಗು. ಇನ್ನು ಮೇಲಿಂದ ನನ್ನ ರೂಮಿನಲ್ಲಿ ನಿನ್ನ ಯಾವುದೇ ವಸ್ತುಗಳು ಕಾಣಿಸಬಾರದು. ನೀನು ಕೂಡ ಯಾವುದೇ ಕಾರಣಕ್ಕೂ ನನ್ನ ರೂಮಿನ ಸುತ್ತಮುತ್ತ ಬರಬಾರದು. ಇನ್ನು ಮುಂದೆ ಈ ರೂಮಿನಲ್ಲಿ ನಾನು ಮತ್ತು ರೂಪಾ ಸಂತೋಷವಾಗಿ ಇರುತ್ತೇವೆ. ಕವಿತಾ ಏನು ಮಾತನಾಡದೆ ಕಣ್ಣೀರಿನಿಂದ ತನ್ನ ಸಾಮಾನುಗಳನ್ನು ಸ್ಟೋರ್ ರೂಮ್ಗೆ ತೆಗೆದುಕೊಂಡು ಹೊರಟು ಹೋದಳು. ಅವಳು ಈಗ ಸ್ಟೋರ್ ರೂಮಿನಲ್ಲಿಯೇ ಇರುತ್ತಾಳೆ. ಅವಳು ಪ್ರತಿದಿನ ಮನೆಯ ಎಲ್ಲಾ ಕೆಲಸವನ್ನು ಮಾಡುತ್ತಿದ್ದಳು. ಆ ಮನೆಯಲ್ಲಿ ಈಗ ಎಲ್ಲರೂ ತುಂಬಾ ಸಂತೋಷವಾಗಿದ್ದರು. ಯಾಕೆಂದರೆ ಯಾವುದೇ ಖರ್ಚಿಲ್ಲದೆ ಆ ಮನೆಯಲ್ಲಿ ಫ್ರೀಯಾಗಿ ಎಲ್ಲಾ ಕೆಲಸವನ್ನು ಮಾಡುವ ಕೆಲಸದಾಳು ದೊರಕಿದ್ದಳು. ಕವಿತಾ ಪಡುತ್ತಿರುವ ಕಷ್ಟವನ್ನು ನೋಡಿ ರಮೇಶ್ಗೆ ಏನು ಅನ್ನಿಸುತ್ತಿರಲಿಲ್ಲ. ಮನೆಯವರು ಅವಳನ್ನು ಎಷ್ಟೋ ಕೀಳಾಗಿ ನೋಡಿದರೂ ಅವನೇನು ಮಾತನಾಡುತ್ತಿರಲಿಲ್ಲ. ಅವನು ಈಗ ರೂಪಾಳ ಜೊತೆ ತುಂಬಾ ಸಂತೋಷವಾಗಿ ಜೀವಿಸುತ್ತಿದ್ದ. ರೂಪಾ ಯಾವಾಗಲೂ ವೆಸ್ಟರ್ನ್ ಬಟ್ಟೆಗಳನ್ನೇ ಧರಿಸುತ್ತಾ, ಯಾವಾಗಲೂ ಮೇಕಪ್ ಮಾಡಿಕೊಳ್ಳುತ್ತಾ ತುಂಬಾ ಸ್ಟೈಲ್ ಆಗಿರುತ್ತಿದ್ದಳು. ಅವಳು ಮನೆಯಲ್ಲಿ ಯಾವುದೇ ಕೆಲಸ ಕಾರ್ಯವನ್ನು ಸಹ ಮಾಡುತ್ತಿರಲಿಲ್ಲ. ಅವಳ ಸೌಂದರ್ಯವನ್ನು ನೋಡಿ ಅವನು ತುಂಬಾ ಸಂತೋಷವಾಗಿದ್ದ. ಮನೆಯ ಎಲ್ಲಾ ಕೆಲಸಗಳನ್ನು ಅವನ ಮೊದಲನ ಹೆಂಡತಿಯೇ ಮಾಡುತ್ತಿದ್ದಳು. ಆದ್ದರಿಂದಲೇ ಅವನ ಎರಡನೆಯ ಹೆಂಡತಿಗೆ ಯಾವುದೇ ಕೆಲಸ ಕಾರ್ಯ ಇರುತ್ತಿರಲಿಲ್ಲ. ಮದುವೆಯಾದ ಒಂದು ವರ್ಷಕ್ಕೆ ಈಗ ರೂಪಾ ಗರ್ಭಿಣಿಯಾಗಿದ್ದಳು. ರಮೇಶ್ ತುಂಬಾ ಸಂತೋಷವಾಗಿದ್ದ. ಮನೆಯವರು ಕೂಡ ತುಂಬಾ ಸಂತೋಷಪಟ್ಟರು. ಒಂದು ದಿನ ಕವಿತಾ ಅಡುಗೆ ಮಾಡುತ್ತಿರಬೇಕಾದರೆ ಕೈ ಜಾರಿ ಕೆಲವು ಸಾಮಾನುಗಳು ಕೆಳಗೆ ಬಿದ್ದು ಹೋಗುತ್ತವೆ. ಆಗ ರಮೇಶ್ನ ತಾಯಿ ಕವಿತಾಳನ್ನು ಚೆನ್ನಾಗಿ ಹೊಡೆಯುತ್ತಾಳೆ. ಬಾಯಿಗೆ ಬಂದ ರೀತಿಯೆಲ್ಲ ಕೆಟ್ಟ ಮಾತುಗಳನ್ನು ಮಾತನಾಡುತ್ತಾರೆ. ಇಷ್ಟು ದಿನ ಇದೆಲ್ಲವನ್ನು ನೋಡುತ್ತಿದ್ದ ರಮೇಶ್ಗೆ ಏನೂ ಅನ್ನಿಸುತ್ತಿರಲಿಲ್ಲ. ಆದರೆ ಆ ದಿನ ಅವನ ಮನಸ್ಸಿನಲ್ಲಿ ಏನೋ ಒಂದು ರೀತಿಯಾದಂತಹ ಆವೇದನೆಯಾಗುತ್ತಿತ್ತು. ಅವನಿಗೆ ತುಂಬಾ ಬೇಸರವಾಯಿತು. ಆದರೆ ಕವಿತಾ ಮಾತ್ರ ಏನೂ ಮಾತನಾಡದೆ ಎಲ್ಲವನ್ನು ಸಹಿಸಿಕೊಂಡೇ ಇದ್ದಳು. ಹೀಗೆ ದಿನಗಳು ಸಾಗುತ್ತಿದ್ದವು. ಈಗ ರಮೇಶನಿಗೆ ಒಂದು ಹೆಣ್ಣು ಮಗು ಕೂಡ ಜನಿಸಿತು. ಮನೆಯವರೆಲ್ಲ ತುಂಬಾ ಸಂತೋಷಪಟ್ಟರು, ಮಹಾಲಕ್ಷ್ಮಿ ಮನೆಗೆ ಬಂದಿದ್ದಾಳೆ ಎಂದು. ರೂಪಾಳಿಗೆ ಮಗುವಿಗೆ ಹಾಲು ಕುಡಿಸಲು ಒಪ್ಪಿಕೊಳ್ಳಲಿಲ್ಲ. ಆದರೆ ಡಾಕ್ಟರ್ ಹೇಳುತ್ತಾರೆ, ಮಗುವಿಗೆ ಹಾಲು ಕುಡಿಸಲಿಲ್ಲ ಎಂದರೆ ತಾಯಿಯ ಆರೋಗ್ಯ ತುಂಬಾ ಕೆಟ್ಟು ಹೋಗುತ್ತದೆ, ಮುಂದೆ ನಿನಗೆ ತುಂಬಾ ತೊಂದರೆಯಾಗುತ್ತದೆ ಎಂದು. ನೀನು ಕನಿಷ್ಠ ಪಕ್ಷ 6 ತಿಂಗಳವರೆಗೆ ಆದರೂ ಮಗುವಿಗೆ ನಿನ್ನ ಎದೆ ಹಾಲು ಕುಡಿಸಬೇಕು ಎಂದು ಡಾಕ್ಟರ್ ಹೇಳಿದರು.
ಈಗ ಮಗುವಿಗೆ 6 ತಿಂಗಳು ತುಂಬಿತ್ತು. ಆ ದಿನ ರಾತ್ರಿ ಆ ಮಗು ತುಂಬಾ ಅಳುತ್ತಿತ್ತು. ರಮೇಶ್ ಎದ್ದು ಮಗುವನ್ನು ಸಮಾಧಾನ ಮಾಡುತ್ತಿದ್ದ. ಆದರೂ ಮಗು ಮಾತ್ರ ತುಂಬಾ ಜೋರಾಗಿ ಅಳುತ್ತಲೇ ಇತ್ತು. ಮಗು ಅಷ್ಟೊಂದು ಅಳುತ್ತಿದ್ದರೂ ರೂಪಾ ಮಾತ್ರ ಹಾಯಾಗಿ ಮಲಗಿದ್ದಳು. ಈಗ ರಮೇಶ್ ರೂಪಾಳನ್ನು ಎಬ್ಬಿಸುತ್ತಾನೆ. ರೂಪಾ, ಮಗು ಎಷ್ಟೊಂದು ಅಳ್ತಾ ಇದೆ, ನೀನು ಎದ್ದು ಮಗುವನ್ನು ಸುಮ್ಮನೆ ಮಾಡು, ಮಗುವಿಗೆ ಹಾಲು ಕುಡಿಸು ಎಂದು ಹೇಳುತ್ತಾನೆ. ಆದರೆ ರೂಪಾ ಮಾತ್ರ ಮಗುವಿಗೆ ಹಾಲು ಕುಡಿಸದೆ ಹಾಗೆಯೇ ಮಲಗಿದ್ದಳು. ತನ್ನ ಮಗುವಿನ ಕಣ್ಣೀರನ್ನು ನೋಡಿ ರಮೇಶ್ಗೆ ಕರುಳು ಹಿಂಡಿದ ಹಾಗಾಯಿತು. ಇವಳು ನನ್ನ ಮಗುವನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲವಾ ಎನ್ನುವ ಭಾವನೆ ಉಂಟಾಗಿತ್ತು. ಅವಳನ್ನು ತುಂಬಾ ಸಮಯ ಎಬ್ಬಿಸಿದ ಮೇಲೆ ಅವಳು ಈಗ ಎದ್ದು, ಮಗುವಿಗೆ 6 ತಿಂಗಳು ತುಂಬಿದೆ, ಇನ್ನು ಮುಂದೆ ನಾನು ಮಗುವಿಗೆ ಹಾಲು ಕುಡಿಸುವುದಿಲ್ಲ, ನನ್ನ ಸೌಂದರ್ಯ ಹಾಳಾಗುತ್ತದೆ ಎಂದು ಹೇಳಿ ಆ ಕಡೆ ತಿರುಗಿ ಮಲಗಿದಳು. ಅವಳು ಮಗುವನ್ನು ಆಡಿಸಲೂ ಇಲ್ಲ, ಸಮಾಧಾನ ಕೂಡ ಮಾಡಲಿಲ್ಲ. ರಮೇಶ್ ಮಗುವನ್ನು ಸಮಾಧಾನಪಡಿಸುತ್ತಾ ರೂಮಿನ ಹೊರಗೆ ಓಡಾಡುತ್ತಿದ್ದ. ಆಗ ಸ್ಟೋರ್ ರೂಮಿನ ಬಾಗಿಲು ತೆರೆದೇ ಇತ್ತು. ಅವನ ಹೆಂಡತಿ ಕವಿತಾ ಅಳುತ್ತಿರುವ ಶಬ್ದ ಅವನಿಗೆ ಕೇಳಿಸಿತು. ರಮೇಶ್ನ ತಾಯಿ ಕವಿತಾಳನ್ನು ಸುಮ್ಮನೆ ಹೊಡೆಯುತ್ತಿದ್ದರು. ಸುಮ್ಮನೆ ತಿಂದು ಮನೆಯಲ್ಲಿ ಕುಳಿತುಕೊಂಡರೆ ಹೇಗೆ? ನೀನು ಈ ಮನೆಯಲ್ಲಿ ಕೆಲಸದವಳು ಅಷ್ಟೇ, ನೀನೇನು ಈ ಮನೆಯ ಸೊಸೆಯಲ್ಲ. ನಾವು ನಿನ್ನನ್ನು ಮದುವೆ ಮಾಡಿಕೊಂಡು ಬಂದಿರುವುದು ನೀನು ಮನೆಯಲ್ಲಿ ಕೆಲಸ ಮಾಡಲಿ ಎಂದು. ನಿನ್ನ ತವರು ಮನೆಯವರ ಆಸ್ತಿ ಅಂತಸ್ತು ಏನೂ ಇಲ್ಲ, ನೀವು ತುಂಬಾ ಬಡವರು. ನೀನು ನಾವು ಹೇಳಿದ ಹಾಗೆ ಕೇಳಿಕೊಂಡು ಬಿದ್ದಿರು ಎಂದು ಹೇಳಿ ನಿನ್ನನ್ನು ನಮ್ಮ ಮಗನಿಗೆ ಮದುವೆ ಮಾಡಿಕೊಂಡು ತಂದಿದ್ದೇವೆ. ನೀನು ಈಗ ಅತ್ತು ಕರೆದು ಏನು ಮಾಡಿದರೂ ನಿನ್ನ ತವರು ಮನೆಯವರು ಏನು ಮಾಡಲು ಸಾಧ್ಯವಿಲ್ಲ. ಅದರಲ್ಲಿ ಬೇರೆ ನಿನ್ನ ತಂದೆ ತಾಯಿಗೆ ಆರೋಗ್ಯ ಕೂಡ ಸರಿ ಇರುವುದಿಲ್ಲ. ನೀನು ಈ ಮನೆಯಲ್ಲಿ ಈ ರೀತಿ ಇರುವುದು ಅವರಿಗೆ ಗೊತ್ತಾದರೆ, ಒಂದು ವೇಳೆ ನೀನು ಹೋಗಿ ಅವರಿಗೆ ನಿನ್ನ ಕಷ್ಟಗಳನ್ನು ಹೇಳಿದರೂ ಅವರು ಅಲ್ಲಿಯೇ ಸತ್ತು ಹೋಗುತ್ತಾರೆ. ಒಂದು ವೇಳೆ ಅವರು ಸತ್ತು ಹೋದರೆ ನಿನಗೆ ಬೇರೆ ಯಾವುದೇ ದಿಕ್ಕಿರುವುದಿಲ್ಲ. ನೀನು ಈ ಪ್ರಪಂಚದಲ್ಲಿ ಯಾರೂ ಗತಿಯಿಲ್ಲ. ಆದ್ದರಿಂದ ಎಲ್ಲ ಕೆಲಸಗಳನ್ನು ಬೇಗ ಬೇಗ ಮಾಡಿ ಮುಗಿಸು. ನನಗೀಗ ನಿದ್ದೆ ಬರ್ತಾ ಇಲ್ಲ. ತಕ್ಷಣ ಹೋಗಿ ನನಗಾಗಿ ಬಿಸಿ ಬಿಸಿ ಹಾಲನ್ನು ರೆಡಿ ಮಾಡಿ ತೆಗೆದುಕೊಂಡು ಬಾ. ನಂತರ ನನ್ನ ಕಾಲುಗಳನ್ನು ಒತ್ತು. ಕವಿತಾ ಹಾಲು ಬಿಸಿ ಮಾಡಿಕೊಂಡು ಬರಲು ಈಗ ಅಡಿಗೆ ಮನೆಗೆ ಹೋದಳು. ತಾಯಿಯ ಮಾತುಗಳನ್ನು ಕೇಳಿ ರಮೇಶನಿಗೆ ತುಂಬಾ ಬೇಸರವಾಗಿತ್ತು. ಯಾಕೆ ಅಮ್ಮ ಕವಿತಾಳ ಜೊತೆ ಈ ರೀತಿ ಕೆಟ್ಟದಾಗಿ ವರ್ತಿಸುತ್ತಾರೆ ಎಂದು. ಅವನು ಈಗ ಮಗುವನ್ನು ಕವಿತಾಳ ಕೈಗೆ ಕೊಟ್ಟು ಮಗುವಿನ ಹೊಟ್ಟೆ ತುಂಬಿಸಲು ಕೇಳಿಕೊಳ್ಳುತ್ತಾನೆ. ಹೀಗೆ ದಿನೇ ದಿನೇ ರಮೇಶ್ನ ತಾಯಿಯ ಕಾಟ ತುಂಬಾ ಹೆಚ್ಚಾಗಿ ಹೋಗಿತ್ತು. ಈಗ ರಮೇಶ್ಗೂ ಕೂಡ ತುಂಬಾ ಬೇಸರವಾಗುತ್ತಿತ್ತು. ನಾನು ಈ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳದೆ ಇದ್ದಿದ್ದರೆ ಎಲ್ಲವೂ ಚೆನ್ನಾಗಿರ್ತಾ ಇತ್ತು. ಇವಳನ್ನು ಮದುವೆ ಮಾಡಿಕೊಂಡು ನನ್ನಿಂದಲೇ ಇಷ್ಟೊಂದು ಕಷ್ಟ ಬರುತ್ತಿದೆ ಎಂದುಕೊಳ್ಳುತ್ತಾನೆ. ನಾನು ಅವಳನ್ನು ಹೆಂಡತಿಯಾಗಿ ಸ್ವೀಕರಿಸದೇ ಇದ್ದ ಕಾರಣಕ್ಕೆ ಅವಳಿಗೆ ಇಷ್ಟೊಂದು ಕಷ್ಟಗಳು ಎಂದು ಅವನಿಗೆ ಅರ್ಥವಾಗಿತ್ತು. ಕವಿತಾಗೆ ಅವರ ತಂದೆ ತಾಯಿ ಎಂದರೆ ತುಂಬಾ ಪ್ರೀತಿ. ಅವರ ಆರೋಗ್ಯಕ್ಕಾಗಿಯೇ ಕವಿತಾ ಅವರ ಬಳಿ ಏನನ್ನೂ ಹೇಳುತ್ತಿರಲಿಲ್ಲ. ಅವಳು ನನ್ನ ಮನೆಯಲ್ಲಿ ಶಾಂತವಾಗಿ ಇದ್ದುಕೊಂಡು ಎಷ್ಟು ಕಷ್ಟಗಳನ್ನು ಅನುಭವಿಸುತ್ತಿದ್ದಾಳೆ. ದಿನಗಳು ಇದೇ ರೀತಿ ಕಳೆಯುತ್ತಿದ್ದವು. ಒಂದು ದಿನ ಕವಿತಾಳನ್ನು ರಮೇಶ್ನ ತಾಯಿ ಹೊಡೆಯುತ್ತಿದ್ದರು. ಆಗ ರಮೇಶ್ ತಕ್ಷಣ ಎದ್ದು ಅವರ ಅಮ್ಮನ ಬಳಿ ಹೋಗುತ್ತಾನೆ ಮತ್ತು ಆಕೆಯ ಕೈಯನ್ನು ಹಿಡಿದುಕೊಳ್ಳುತ್ತಾನೆ. ಯಾವಾಗ ನೋಡಿದರೂ ನೀವು ಅವಳಿಗೆ ಇದೇ ರೀತಿ ಹಿಂಸೆ ಕೊಡ್ತಾ ಇರ್ತೀರಾ? ನೀವು ಅವಳ ಮೇಲೆ ಏತಕ್ಕಾಗಿ ಕೈ ಮಾಡ್ತಾ ಇದ್ದೀರಾ? ನಿಮಗೆ ಸ್ವಲ್ಪ ಕೂಡ ಮನಸ್ಸಾಕ್ಷಿ ಅನ್ನುವುದಿಲ್ಲವಾ?
ಬೆಳಿಗ್ಗೆ ಎದ್ದು ಮಲಗುವವರೆಗೂ ಪೂರ್ತಿ ದಿನ ಏನೋ ಒಂದು ಕೆಲಸವನ್ನು ಮಾಡ್ತಾನೆ ಇರ್ತಾಳೆ ಅವಳು. ಅವಳು ಸುಮ್ಮನೆ ಕುಳಿತಿರುವುದನ್ನು ನಾನು ಇದುವರೆಗೂ ನೋಡೇ ಇಲ್ಲ. ಆದರೂ ಕೂಡ ನೀವು ಅವಳಿಗೆ ಎಷ್ಟೊಂದು ಯಾಕೆ ಹಿಂಸೆ ಕೊಡ್ತಾ ಇದ್ದೀರಾ ಎಂದು ರಮೇಶ್ ಅವರ ತಾಯಿಯನ್ನು ಗದರಿಸುತ್ತಾನೆ. ಆಗ ಆಕೆ ಹೇಳುತ್ತಾಳೆ, ನಿನಗೆ ಇವಳ ಮೇಲೆ ಯಾವಾಗಿನಿಂದ ಎಷ್ಟೊಂದು ಪ್ರೀತಿ ಬಂತು? ನೀನು ಕೂಡ ಇವಳನ್ನು ಕೆಲಸದವಳ ರೀತಿಯಲ್ಲಿಯೇ ನೋಡುತ್ತಿದ್ದೆ ಅಲ್ವಾ? ಈ ಕೆಲಸದವಳು ನಮ್ಮ ಮನೆಯಲ್ಲಿ ಕೆಲಸ ಮಾಡದಿದ್ದರೆ ನಾವು ಬೈಯುವುದು, ಒಡೆಯುವುದು ಎಲ್ಲವನ್ನು ಮಾಡುವುದು ಬೇಡವೇ? ಸುಮ್ಮನೆ ಮನೆಯಲ್ಲಿ ಇವಳಿಗೆ ಊಟ ಹಾಕುವುದಕ್ಕೆ ನಮ್ಮ ಮನೆ ಏನಾದರೂ ಧರ್ಮಛತ್ರವೇ? ಈಗ ಕೋಪವಾಗಿ ರಮೇಶ್ ಹೇಳುತ್ತಾನೆ, ಇವಳು ಈ ಮನೆಯಲ್ಲಿ ಕೆಲಸದವಳಲ್ಲ, ಇವಳು ನನ್ನ ಹೆಂಡತಿ. ಇನ್ನ ಮೇಲೆ ನನ್ನ ಹೆಂಡತಿ ಈ ಸ್ಟೋರ್ ರೂಮ್ನಲ್ಲಿ ಕೂಡ ಇರುವುದಿಲ್ಲ, ಅವಳು ಇನ್ನೊಂದು ರೂಮ್ನಲ್ಲಿ ಇರುತ್ತಾಳೆ. ಅದು ಕೂಡ ಗೌರವವಾಗಿ ನನ್ನ ಹೆಂಡತಿಯಾಗಿಯೇ ಜೀವಿಸುತ್ತಾಳೆ. ಈ ಮಾತುಗಳನ್ನು ಅಲ್ಲಿ ನಿಂತಿದ್ದ ರೂಪ ಕೇಳಿಸಿಕೊಳ್ಳುತ್ತಾಳೆ. ಅವಳಿಗೆ ತುಂಬಾ ಕೋಪ ಬಂದಿತ್ತು. ಅವಳು ಈಗ ಕೋಪದಿಂದ, ರಮೇಶ್, ನೀನ್ ಏನ್ ಮಾತನಾಡ್ತಾ ಇದೀಯಾ? ನಿನ್ಗೇನು ಹುಚ್ಚಿಡಿದಿದ್ಯಾ ಎಂದು ಜೋರಾಗಿ ಕೂಗಿದಳು. ಅವಳು ಈಗ ಗಲಾಟೆ ಮಾಡಿದಳು. ನಂತರ ಏನೋ ಯೋಚಿಸುತ್ತಾ ಸುಮ್ಮನಾಗಿ ಬಿಟ್ಟಳು. ರಮೇಶ್ನ ಆಸ್ತಿಯನ್ನು ಬಿಟ್ಟು ಹೋಗುವುದು ರೂಪಾಳಿಗೆ ಒಂದು ಚೂರು ಇಷ್ಟವಿರಲಿಲ್ಲ. ಆದ್ದರಿಂದಲೇ ಅವಳು ಪರಿಸ್ಥಿತಿಗೆ ಅನುಕೂಲವಾಗಿ ನಡೆದುಕೊಳ್ಳುತ್ತಿದ್ದಳು. ರಮೇಶ್ ಈಗ ತನ್ನ ಇಬ್ಬರು ಹೆಂಡತಿಯರನ್ನು ಚೆನ್ನಾಗಿಯೇ ನೋಡಿಕೊಳ್ಳುತ್ತಿದ್ದ. ಕವಿತಾ ತನ್ನ ಗಂಡನಿಗಾಗಿ ಪ್ರತಿದಿನ ರುಚಿ ರುಚಿಯಾದ ಅಡಿಗೆಗಳನ್ನು ತಯಾರಿಸಿ ಬಿಸಿ ಬಿಸಿಯಾಗಿಯೇ ಬಡಿಸುತ್ತಿದ್ದಳು. ಅವನ ಮಗುವನ್ನು ಕೂಡ ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಅವನಿಗೆ ಅವಳ ಮೇಲೆ ಏನೋ ಒಂದು ರೀತಿಯ ಭಾವನೆ ಉಂಟಾಗುತ್ತಿತ್ತು. ಅವಳ ಮನಸ್ಸು ಎಷ್ಟೊಂದು ದೊಡ್ಡದು, ಅವಳದ್ದು ತುಂಬಾ ಒಳ್ಳೆಯ ಗುಣ ಎಂದು ಅವನಿಗೆ ಅನ್ನಿಸುತ್ತಿತ್ತು. ಅವನ ಎರಡನೆಯ ಹೆಂಡತಿ ರೂಪ ನೋಡಲು ಮಾತ್ರ ತುಂಬಾ ಸುಂದರವಾಗಿದ್ದಳು. ಆದರೆ ಅವಳ ಮನಸ್ಥಿತಿ ಸುಂದರವಾಗಿರಲಿಲ್ಲ. ಅವಳಿಗೆ ಅವಳ ಸೌಂದರ್ಯವೇ ಎಲ್ಲ ಆಗಿತ್ತು. ಆದರೆ ಕವಿತಾ ಆ ರೀತಿಯಲ್ಲ. ಅವಳು ದೊಡ್ಡವರನ್ನು ಗೌರವಿಸುವುದು, ಎಲ್ಲರಿಗೂ ಮರ್ಯಾದೆ ಕೊಡುವುದನ್ನು ಮಾಡುತ್ತಿದ್ದಳು. ಅವಳಿಗೆ ಒಳ್ಳೆಯ ಗುಣ, ಒಳ್ಳೆಯ ಸಂಸ್ಕಾರ ಎಲ್ಲವೂ ಇತ್ತು. ಈಗ ಆ ಮನೆಯಲ್ಲಿ ತುಂಬಾ ಪ್ರಶಾಂತವಾದ ವಾತಾವರಣವಿತ್ತು. ಈಗ ಕವಿತಾ ಕೂಡ ಆ ಮನೆಯಲ್ಲಿ ತುಂಬಾ ಶಾಂತವಾಗಿ ಸಂತೋಷವಾಗಿ ಇರುತ್ತಿದ್ದಳು. ಅವನಿಗೆ ಈಗ ಅರ್ಥವಾಗಿತ್ತು, ನಿಜವಾದ ಸೌಂದರ್ಯ ಮೇಲೆ ಕಾಣಿಸುವ ಚರ್ಮದಲ್ಲಿ ಇರುವುದಿಲ್ಲ ಎಂದು, ಒಳ್ಳೆಯ ಮನಸ್ಸಿನಲ್ಲಿ ಇರುತ್ತದೆ ಎಂದು. ಕೆಲವು ದಿನಗಳಲ್ಲಿಯೇ ಅವನ ಎರಡನೆಯ ಹೆಂಡತಿ ರೂಪ ಅವನ ಮೇಲೆ ಕೇಸ್ ಹಾಕಿದಳು. ಇವನ ಮೊದಲನೆಯ ಹೆಂಡತಿ ಜೀವಂತವಾಗಿದ್ದಾಳೆ, ನನಗೆ ಈ ಸತ್ಯವನ್ನು ತಿಳಿಸದೆ ಅವನು ನನ್ನನ್ನು ಎರಡನೆಯ ಮದುವೆ ಮಾಡಿಕೊಂಡು ಮೋಸ ಮಾಡಿದ್ದಾನೆ ಎಂದು. ಅದನ್ನು ಕೇಳಿದ ರಮೇಶ್ಗೆ ತುಂಬಾ ಆಶ್ಚರ್ಯವಾಯಿತು. ಅದೇನು, ನಿನಗೆ ನಾನು ಮೊದಲೇ ಹೇಳಿದ್ದೆ ಅಲ್ವಾ? ಹಾಗೆ ನಿನ್ನ ಮನೆಯಲ್ಲಿ ಕೂಡ ನಾನು ನಿನ್ನನ್ನು ಎರಡನೆಯ ಮದುವೆಯಾಗುತ್ತಿದ್ದೇನೆ ಎಂದು ಹೇಳಿದ್ದೆ ತಾನೆ? ಇದೆಲ್ಲ ತಿಳಿದೇ ಅಲ್ಲವೇ ನೀನು ನನ್ನನ್ನು ಮದುವೆ ಮಾಡಿಕೊಂಡಿದ್ದು? ಮತ್ತೆ ಯಾಕೆ ಈಗ ಈ ರೀತಿ ಮಾತು ಬದಲಾಯಿಸಿ ನನ್ನ ಮೇಲೆ ಕೇಸ್ ಹಾಕಿದ್ದೀಯಾ ಎಂದು ಕೇಳಿದ. ರೂಪಾ ಹೇಳುತ್ತಾಳೆ, ನೀನು ನಿನ್ನ ಹೆಂಡತಿಗೆ ಡೈವರ್ಸ್ ಅನ್ನು ಕೊಟ್ಟುಬಿಡು, ಅವಳನ್ನು ಈ ಮನೆಯಿಂದ ಹೊರಗಡೆ ಕಳಿಸು.
ಆದರೆ ರಮೇಶ್ಗೆ ಇದು ಸ್ವಲ್ಪ ಕೂಡ ಇಷ್ಟವಾಗಲಿಲ್ಲ. ಯಾಕೆಂದರೆ ಅವನು ಮದುವೆಯ ದಿನದಿಂದಲೇ ಕವಿತಾಳನ್ನು ತುಂಬಾ ಕೀಳಾಗಿ ನೋಡಿದ್ದ. ಆದರೂ ಅವಳು ಅವರ ತಂದೆ ತಾಯಿಗೋಸ್ಕರ ಆ ಮನೆಯಲ್ಲಿ ಕೆಲಸದವಳ ರೀತಿ ಇದ್ದಳು. ಅವಳಿಗೆ ಡೈವರ್ಸ್ ಕೊಟ್ಟರೆ ಅವರ ತಂದೆ ತಾಯಿ ಸತ್ತು ಹೋಗುತ್ತಾರೆ ಎಂದು ಕವಿತಾ ತುಂಬಾ ಕೇಳಿಕೊಂಡಿದ್ದಳು. ಆದ್ದರಿಂದಲೇ ರಮೇಶ್ ಅವಳಿಗೆ ಡೈವರ್ಸ್ ಕೊಡಲು ಒಪ್ಪಿಕೊಳ್ಳಲಿಲ್ಲ. ಅಷ್ಟು ಮಾತ್ರವಲ್ಲ, ಕವಿತಾ ತನ್ನ ಮಗನನ್ನು ಕೂಡ ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ರೂಪಾಳನ್ನು ಒಪ್ಪಿಸಲು ತುಂಬಾ ಪ್ರಯತ್ನಪಟ್ಟ ರಮೇಶ್, ಆದರೆ ರೂಪಾ ಮಾತ್ರ ಒಪ್ಪಿಕೊಳ್ಳಲಿಲ್ಲ. ಈಗ ಇಬ್ಬರು ಸೇರಿ ಮಾತನಾಡಿಕೊಂಡು ಒಂದು ಒಪ್ಪಂದಕ್ಕೆ ಬರುತ್ತಾರೆ. ಈಗ ರೂಪಾ ಕೇಳುತ್ತಾಳೆ, ನಿನ್ನ ಆಸ್ತಿಯಲ್ಲಿ ಅರ್ಧ ಭಾಗವನ್ನು ನನ್ನ ಹೆಸರಿಗೆ ಬರೆಯಬೇಕೆಂದು. ಈಗ ರಮೇಶ್ ತನ್ನ ಅರ್ಧ ಆಸ್ತಿಯನ್ನು ರೂಪಾಳ ಹೆಸರಿಗೆ ಬರೆದುಕೊಡುತ್ತಾನೆ. ಮೇಲಿನ ಸೌಂದರ್ಯವನ್ನು ನೋಡಿ ನಾನು ಮೋಸ ಹೋದೆ ಎಂದು ಅವನಿಗನ್ನಿಸುತ್ತಿತ್ತು. ರೂಪಾ ತನ್ನ ಮಗುವನ್ನು ಕೂಡ ಅವನ ಬಳಿಯೇ ಬಿಟ್ಟು ಆಸ್ತಿಯನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋದಳು. ಅವಳು ತನ್ನ ಹಳೆಯ ಬಾಯ್ ಫ್ರೆಂಡ್ ಅನ್ನು ಮದುವೆ ಮಾಡಿಕೊಂಡು ಅಲ್ಲಿಂದ ವಿದೇಶಕ್ಕೆ ಹೊರಟು ಹೋದಳು. ಅವಳು ರಮೇಶ್ನನ್ನು ಕೇವಲ ಅವನ ಆಸ್ತಿಗಾಗಿ ಮಾತ್ರ ಮದುವೆ ಮಾಡಿಕೊಂಡಿದ್ದಳು. ಈಗ ರಮೇಶ್ಗೆ ತನ್ನ ತಪ್ಪಿನ ಅರಿವಾಗಿತ್ತು. ಜೀವನ ಅವನಿಗೆ ಒಳ್ಳೆಯ ಪಾಠವನ್ನೇ ಕಲಿಸಿತ್ತು. ಕವಿತಾಳ ಕ್ಷಮೆ ಕೇಳುತ್ತಾನೆ ಮತ್ತು ಈಗ ಕವಿತಾಳನ್ನು ತನ್ನ ಹೆಂಡತಿಯಾಗಿ ಸ್ವೀಕರಿಸಿದ. ಅವನ ಅಹಂ ಎಲ್ಲವೂ ಹೊರಟು ಹೋಗಿತ್ತು. ಈಗ ಕವಿತಾ ರಮೇಶ್ ಮತ್ತು ಮಗುವಿನೊಂದಿಗೆ ಸಂತೋಷವಾಗಿ ಜೀವನ ನಡೆಸುತ್ತಿದ್ದಳು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.